ನಮಸ್ತೆ ಫ್ರೆಂಡ್ಸ್, ಇವತ್ತು ನಿಮಗೆ ಮೊದಲನೇ ರೇಖೆಯ ಮೊದಲನೇ ದೀಕ್ಷೆಯಾಗಿದೆ. ಆದ್ದರಿಂದ ರೇಖೆಯ ದೀಕ್ಷೆಯಿಂದಾಗುವಂತಹ ಉಪಯೋಗಗಳ ಬಗ್ಗೆ, ಪ್ರಯೋಜನಗಳ ಬಗ್ಗೆ ನಾನೀಗೊಂದು ವಿಡಿಯೋ ಮಾಡಿ ನಿಮ್ಗೆ ಹೇಳ್ತಾ ಇದ್ದೀನಿ. ರೇಖೆಯ ದೀಕ್ಷೆ ಇವತ್ತು ಮೊದಲನೇ ದೀಕ್ಷೆ ನಿಮ್ಗೆ ಆಗಿದೆ. ಹಸ್ತದಿಂದ ಹೊರಹೊಮ್ಮುವ ಕಿರಣಗಳ ಪ್ರಕಾರತೆಯ ಬಗ್ಗೆ ನಾವು ಇವತ್ತು ತಿಳ್ಕೊತೀವಿ. ಅಂದರೆ ನಿಮ್ಮ ಕೈಗಳಲ್ಲಿ, ಹಸ್ತಗಳಲ್ಲಿ ಕಿರಣಗಳು ಮತ್ತು ಪ್ರಕಾಶತೆ ಹೆಚ್ಚಾಗ್ತಾ ಹೋಗುತ್ತೆ ಈ ರೇಖಿ ದೀಕ್ಷೆಯಿಂದ. ಪ್ರಕಾಶತೆಯಿಂದ ಕೈಗಳು ಬಿಸಿಯಾದಂತೆ ಆಗುತ್ತೆ ಮತ್ತು ಹೀಲಿಂಗ್ ಕೊಡುವಾಗ ಚುಚ್ಚುವಿಕೆಯ ಅನುಭವ ಆಗುತ್ತೆ. ದಿನನಿತ್ಯದ ಸಾಧನೆ ಮಾಡ್ತಾ ಮಾಡ್ತಾ ಹೋದಂತೆ ವಿಷಯಗಳನ್ನು ತಿಳಿದುಕೊಳ್ಳುವ ಸಾಮರ್ಥ್ಯ ನಿಮಗೆ ಹೆಚ್ಚಾಗುತ್ತೆ. ವಿಚಾರ ಮಾಡುವ ರೀತಿ, ಯಾವುದೇ ವಿಷಯಗಳನ್ನು ನೋಡುವ ದೃಷ್ಟಿಕೋನವೇ ಬದಲಾಗುತ್ತೆ. ನಿಮ್ಮ ಪ್ರಜ್ಞೆಯಲ್ಲಿ ಸುಧಾರಣೆಯಾಗುತ್ತೆ. ರೇಖೆಯ ಕಿರಣಗಳಲ್ಲಿ ಅಡಗಿರುವ ಪ್ರಕಾಶತೆ ಮತ್ತು ಪ್ರಜ್ಞೆ ಏನಿದೆ ಅವೆಲ್ಲವೂ ಕೂಡ ನಮ್ಮ ಮೇಲೆ ಪ್ರಭಾವ ಬೀರುತ್ತೆ. ಪ್ರಭಾವಳಿಯ ಸುತ್ತಲೂ ಒಂದು ರಕ್ಷಾ ಕವಚ ದೀಕ್ಷೆ ಮಾಡಿಸಿಕೊಂಡಾದಾಗ ಜಾಗೃತಗೊಳ್ಳುತ್ತೆ. ನಮ್ಮ ಔರಾದಲ್ಲಿ ಒಂದು ರಕ್ಷಣೆನೇ ಪ್ರಾಪ್ತಿಯಾಗುತ್ತೆ. ನಾವು ದೀಕ್ಷೆ ತಗೊಳ್ಳೋದ್ರಿಂದಾಗಿ ಒಂದು ರಕ್ಷಾ ಕವಚ ನಮ್ಮ ದೀಕ್ಷೆಯಿಂದ ಆಗುತ್ತೆ. ಇದು ನಾವು ಗತಿಸುವವರೆಗೂ ಕೂಡ ಇದು ನಮಗೆ ರಕ್ಷಣೆಯನ್ನು ನೀಡ್ತಾನೇ ಇರುತ್ತೆ. ನಾವು ಯಾವಾಗ ದೀಕ್ಷೆ ತಗೋತೀವಿ, ಆ ರೇಖಿ ದೀಕ್ಷೆ ನಾವು ಈ ಸಮಯದಿಂದ ನಾವು ರೇಖಿ ದೀಕ್ಷೆ ತೆಗೆದುಕೊಂಡಾಗಲಿಂದ ನಾವು ಗತಿಸಿ ಹೋಗುವವರೆಗೂ ಕೂಡ ನಮಗದೊಂದು ರಕ್ಷಣೆಯನ್ನು, ಪ್ರೊಟೆಕ್ಷನ್ನ ಕೊಡ್ತಾ ಇರುತ್ತೆ. ಇನ್ನೊಬ್ಬರಿಂದ ನಮಗೆ ನೆಗೆಟಿವಿಟಿ ಬರದೇ ಇರೋ ಥರ ಸಂಪೂರ್ಣ ಪ್ರೊಟೆಕ್ಷನ್ ಕೊಡುತ್ತೆ. ಯಾವುದೇ ನೆಗೆಟಿವಿಟಿ ನಮ್ಮ ಆರ ಒಳಗಡೆ ಪ್ರವೇಶ ಮಾಡೋದಕ್ಕೆ ನಾವು ತೆಗೆದುಕೊಂಡ ದೀಕ್ಷೆ ಶಕ್ತಿ ಬಿಡದೇ ಇರೋ ಥರ ರಕ್ಷಣೆ ಮಾಡಿಕೊಡುತ್ತೆ. ನಮ್ಮ ಮೂಲಕ ಹರಿಯುವ ಶಕ್ತಿ ಏನಿದೆ, ನಮ್ಮ ಮೂಲಕ ಹರಿತಾ ಇರುವಂಥ ಶಕ್ತಿ ಪ್ರಕಾರ ನಮ್ಮ ಕೈಗಳಿಂದ ಏನು ಹರಿತಾ ಇದೆ ಆ ಶಕ್ತಿ ನಮ್ಮನ್ನಲ್ಲದೆ ಇನ್ನೊಬ್ಬರನ್ನು ಕೂಡ ಗುಣಪಡಿಸುವ ಸಾಮರ್ಥ್ಯವನ್ನು ನಾವು ಪಡ್ಕೋತೀವಿ. ಮತ್ತು ಬೇರೆಯವ್ರಿಗೂ ಕೂಡ ಹೀಲ್ ಮಾಡೋ, ಅಂದರೆ ಗುಣಪಡಿಸೋ ಶಕ್ತಿಯನ್ನು ನಾವು ಪಡ್ಕೊಂಡಿರ್ತೀವಿ. ಈ ನಿಸರ್ಗದಲ್ಲಿ ಸಿಗುವ ವಿಶಿಷ್ಟ ಶಕ್ತಿಗಳನ್ನು ಅರ್ಥಕೊಳ್ಳುವಂತೆ ನಮ್ಮ ಸಂವೇದನಾ ಶಕ್ತಿ ಜಾಗೃತವಾಗುವಂತೆ ರೇಖಿ ಮಾಡಿಕೊಡುತ್ತೆ. ಎಲ್ಲಿ ಪಾಸಿಟಿವಿಟಿ ಇದೆ, ಎಲ್ಲಿ ನೆಗೆಟಿವಿಟಿ ಇದೆ ಎಂಬುದನ್ನು ಅರಿಯುವ ಶಕ್ತಿ ನಮಗೆ ರೇಖಿ ದೀಕ್ಷೆಯಿಂದಾಗುತ್ತೆ. ಅದರಿಂದಾಗುವ ವ್ಯತ್ಯಾಸಗಳನ್ನು ನಾವು ಕಂಡುಕೊಳ್ಳುವ ಎಷ್ಟು ಸಾಧ್ಯತೆಗಳಿವೆಯೋ ಅವೆಲ್ಲವನ್ನು ಅನುಭವಕ್ಕೆ ಬರಲು ಪ್ರಾರಂಭ ಮಾಡುತ್ತೆ ರೇಖಿ. ಮತ್ತು ನಮ್ಮ ಚಕ್ರಗಳಲ್ಲಿ ನಮ್ಮ ಚಕ್ರಗಳಲ್ಲಿಯೂ ಕೂಡ ಒಂದು ಸಮಸ್ಥಿತಿಯನ್ನು ತಂದುಕೊಡುತ್ತೆ. ರೇಖಿ ಗಾತ್ರದಲ್ಲಿ ಒಂದು ಗಾತ್ರ ರೂಪಕ್ಕೆ ಬರುವ ಶಕ್ತಿಯನ್ನು ನಮ್ಮ ರೇಖಿ ಶಕ್ತಿ ತಂದುಕೊಡಲ್ಲಿ ನೆರವಾಗುತ್ತೆ. ಮತ್ತು ನಮ್ಮ ಚಕ್ರಗಳಲ್ಲಿ ನೇರವಾಗಿ ಒಂದು ಅಲೈನ್ಮೆಂಟ್ಗೆ ನಮ್ಮ ಚಕ್ರಗಳು ಬರುವಂತೆ ಮಾಡಿಕೊಡುತ್ತೆ. ಇದೆಲ್ಲ ರೇಖಿ ದೀಕ್ಷೆಯಿಂದಲೇ ಆಗುವಂಥದ್ದು. ಈಗ ನಾವು ಮೆಡಿಟೇಷನ್ಗೆ ಯಾವಾಗ ಬರಲ್ಲ ಆವಾಗ ನಮ್ಮ ಚಕ್ರಗಳು ಎತ್ತಿಂದ ಎತ್ತಲೆಲ್ಲೋ ಎಲ್ಲೆಲ್ಲೋ ಹೋಗಿರ್ತವೆ. ನಮ್ಮ ದೇಹದಲ್ಲಿ ಒಂದೇ ನೇರವಾಗಿ ಒಂದು ಮಧ್ಯದಲ್ಲಿ ಒಂದು ನೇರವಾಗಿ ಬಂದಿರಲ್ಲ, ಎಲ್ಲೆಲ್ಲೋ ಒಂದು ಸೈಡ್ಗಾಗಿರೋದು, ಈ ಕಡೆ ಸೈಡ್ಗೆ ಓರೆ ಕೋರೆ ಆಗಿರೋದು ಹೀಗಿರುತ್ತೆ. ನಾವು ಯಾವಾಗ ಮೆಡಿಟೇಷನ್ ಮಾಡೋದಕ್ಕೆ ರೇಖಿಗೆ ಬರ್ತೀವೋ ಆ ದೀಕ್ಷೆ ಟೈಮಲ್ಲಿ ನಾವು ಓರೆ ಕೋರೆ ಆಗಿರುವಂಥ ಎಲ್ಲ ಚಕ್ರಗಳೇನಿದ್ದಾವೆ ಅವನ್ನ ಸಮತೋಲನ ಬರುವಂತೆ ಸಮ್ಮಿಳನ ಮಾಡಿಕೊಟ್ಟಿರ್ತೀವಿ. ಆದ್ದರಿಂದ ರೇಖಿ ದೀಕ್ಷೆಯಿಂದ ಇಷ್ಟು ಬೆನಿಫಿಟ್ಸ್ ಆಗುತ್ತೆ. ಮತ್ತು ನಮ್ಮ ಬ್ರಹ್ಮಾಂಡದಲ್ಲಿ ಅನೇಕ ರೀತಿಯ ಕಿರಣಗಳಿರ್ತವೆ. ಅದರಲ್ಲಿ ನಾವು ಒಂದೊಂದು ಕಿರಣಗಳಲ್ಲಿಯೂ ಕೂಡ ಮೋಸ್ಟ್ ಅನ್ಕಂಡೀಷ್ನಲ್ ಲವ್ ಇರುತ್ತೆ. ಆ ಅನ್ಕಂಡೀಷನ್ ಲವ್ ಏನಿದೆ ಅದನ್ನು ಸ್ವೀಕರಿಸಲು, ಆ ಶಕ್ತಿಗೆ ಸ್ಪಂದಿಸಲು ನಾವು ಸಿದ್ಧರಾಗ್ತೀವಿ. ಇದೆಲ್ಲ ರೇಖಿ ದೀಕ್ಷೆಯಿಂದಾಗುವ ಪ್ರಯೋಜನಗಳಾಗಿದೆ. Thank you for watching friends.